Ladies and gentlemen, please welcome Abhilash Dalapathi. ಬರಬೇಕು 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 ಬರಬೇಕು. ಚೆನ್ನಾಗಿದ್ದೀರಾ?
ಹಾಂ ಸರ್,
ವೆರಿ ನೈಸ್. ಬನ್ನಿ. ಒಟ್ಟಿನಲ್ಲಿ ನನಗೆ ನಿಮಗೊಂದು ಪ್ರಶ್ನೆ ಕೇಳಬೇಕು ಅಂತ ಭಾಳ ಆಸೆ ಇತ್ತು. ಆ ಪ್ರಶ್ನೆ ಕೇಳೋಕ್ಕೋಸ್ಕರ ಕರ್ಸ್ಕೊಂಡೆ. ಓಕೆ ಓಕೆ, ಟೇಸ್ಟ್ ಮಾಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತೇಳಿ.
ಖಂಡಿತ.
ಬಿಸಿ ಇದೆ, ಹುಷಾರು.
ಹಾಂ, ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆಯಾ?
ನಿಜ.
ಹಾಂ.
ನಿಜ ಸರ್.
ನನ್ನ ವಯಸ್ಸು ಹದಿನೇಳು, ನನ್ನ ತೂಕ ಅರವತ್ತೊಂದು ಕೆ ಜಿ ಇದೆ. ವೈದ್ಯರಿಗೆ ತೋರಿಸದೆ ಅವರು ಹಾರ್ಮೋನ್ ಇಂಬ್ಯಾಲೆನ್ಸು, ತೂಕ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ದಯವಿಟ್ಟು ಇದಕ್ಕೇನಾದ್ರು ಮನೆ ಮದ್ದನ್ನು ತಿಳಿಸಿ.
ಹದಿನೇಳು ವರ್ಷಕ್ಕೆ ಇಷ್ಟೊಂದು ಹಾರ್ಮೋನುಗಳ ಇಂಬ್ಯಾಲೆನ್ಸು ಬರಲೂಬಾರ್ದು. ಮೊದಲು ಅದು ನಾವು ಅರ್ಥ ಮಾಡ್ಕೋಬೇಕು.